ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ, ನಾವು ಹುಟ್ಟಿದ ಸಮಯ ಬಹಳಷ್ಟು ಮುಖ್ಯ. ಯಾಕೆ ಅಂತ ಅಂದರೆ ನಮ್ಮ ಜೀವನ ಮತ್ತು ನಮ್ಮ ಭವಿಷ್ಯ ನಿರ್ಧಾರ ಆಗೋದು ನಾವು ಹುಟ್ಟಿದ ಸಮಯದಿಂದಲೇ. ಹೌದು, ನಾವು ಹುಟ್ಟಿದ ಸಮಯ ನಮ್ಮ ಭವಿಷ್ಯವನ್ನ ನೋಡೋದಕ್ಕೆ ಬಹಳಷ್ಟು ಮುಖ್ಯ ಆಗುತ್ತೆ. ಹಾಗೆ ನಾವು ಹುಟ್ಟಿದ ಸಮಯ ನಮ್ಮ ಬಗ್ಗೆ ಅಥವಾ ನಮ್ಮ ಭವಿಷ್ಯದ ಬಗ್ಗೆ ಏನು ಹೇಳುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಬೆಳಗ್ಗೆ ನಾಲ್ಕರ ಗಂಟೆಯಿಂದ ಆರು ಗಂಟೆಯ ಒಳಗೆ ಹುಟ್ಟಿದ ವ್ಯಕ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವ್ಯಕ್ತಿಗಳು ಬಹಳಷ್ಟು ಅದೃಷ್ಟವಂತರು ಅಂತಾನೆ ಹೇಳ್ಬೋದು. ಇವರಿಗೆ ಆರೋಗ್ಯ, ಆಯಸ್ಸು ಅನ್ನೋದು ಹುಟ್ಟಿದಾಗಿಂದನೇ ಬಂದಿರುತ್ತೆ. ಇವರು ಬಹಳಷ್ಟು ದೃಢ ಸಂಕಲ್ಪವಂತರು. ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಇಚ್ಛೆ ಮಾಡಿದ್ರೆ ಅದನ್ನ ಮಾಡೇ ತೀರ್ತಾರೆ. ಎರಡನೆಯದು ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆಯ ಒಳಗೆ ಹುಟ್ಟಿದ ವ್ಯಕ್ತಿಗಳು. ಇವರ ಜೀವನ ಬಹಳಷ್ಟು ರಹಸ್ಯಪೂರ್ಣವಾಗಿರುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇವರ ಯಾವ ರೀತಿ ಯಾವಾಗ ಬದಲಾಗ್ತಾರೆ, ಹಾಗೆ ಅದೃಷ್ಟ ಯಾವಾಗ ಇವರಿಗೆ ಒಲಿಯುತ್ತೆ ಅನ್ನೋದು ಯಾರಿಗೂ ಸಹ ತಿಳಿಯೋದಕ್ಕೆ ಆಗೋದೇ ಇಲ್ಲ. ಇವರು ಸ್ವಭಾವತಃ ಬಹಳಷ್ಟು ಇಂಟೆಲಿಜೆಂಟ್ ಆಗಿರ್ತಾರೆ. ಹಾಗೆ ಇವರು ಹಲವಾರು ವಿಷಯಗಳನ್ನ ಪರಿಣಿತಿಯನ್ನ ಹೊಂದು ಇವರು ಟ್ಯಾಲೆಂಟ್ ಇವರಿಗೆ ಬಹಳಷ್ಟು ಮುಖ್ಯವಾದ ಅಸ್ತ್ರವಾಗಿರುತ್ತೆ. ಮೂರನೆಯದಾಗಿ ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆಯೊಳಗೆ ಹುಟ್ಟಿದ ವ್ಯಕ್ತಿಗಳು. ಇವರು ಬಹಳಷ್ಟು ಸ್ನೇಹಿತರನ್ನ ಹೊಂದಿರ್ತಾರೆ. ಇವರಿಗೆ ಸಾಮಾಜಿಕ ಕಳಕಳಿ ಬಹಳಷ್ಟು ಹೆಚ್ಚು. ಆದ್ದರಿಂದ ಎಲ್ಲರಿಗೂ ಸಹ ಸಹಾಯ ಹಸ್ತವನ್ನ ಮಾಡ್ತಿರ್ತಾರೆ. ಹಾಗೆ ಬೇರೆಯವರಿಗೆ ಒಳ್ಳೆಯದನ್ನ ಬಯಸೋದ್ರಿಂದ ಇವರಿಗೂ ಸಹ ಬಹಳಷ್ಟು ಒಳ್ಳೆಯದೇ ಆಗುತ್ತೆ. ನಾಲ್ಕನೆಯದು ಹತ್ತರಿಂದ ಹನ್ನೆರಡು ಗಂಟೆ ಒಳಗೆ ಹುಟ್ಟಿದ ವ್ಯಕ್ತಿಗಳು. ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ಹುಟ್ಟಿದ ವ್ಯಕ್ತಿಗಳು ಎಲ್ಲ ಕೆಲಸಗಳನ್ನು ಸಹ ಬಹಳಷ್ಟು ಶ್ರದ್ಧೆಯಿಂದ ಮಾಡ್ತಾರೆ. ಈ ಶ್ರದ್ಧೆ ಅನ್ನೋದು ಅವರಿಗೆ ಸಕ್ಸಸ್ ಅನ್ನೋ ಮಂತ್ರವನ್ನ ನೆನಪಿಸುತ್ತೆ. ಅದೇ ಕಾರಣಕ್ಕೆ ಅವರು ಜೀವನದಲ್ಲಿ ಬಹಳಷ್ಟು ಸಕ್ಸಸ್ಫುಲ್ ಆಗ್ತಾರೆ. ಏನೇ ಒಂದು ಕೆಲಸ ಮಾಡಿದ್ರು ಸಹ ಅದರಲ್ಲಿ ಸಕ್ಸಸ್ ಅನ್ನ ಇವರು ಪಡೆದೇ ಪಡೀತಾರೆ. ಐದನೇದಾಗಿ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆಯವರೆಗೂ ಹುಟ್ಟಿದ ವ್ಯಕ್ತಿಗಳು. ಇವರು ಹೆಚ್ಚು ಹೆಚ್ಚು ಪ್ರವಾಸವನ್ನ ಮಾಡ್ತಾರೆ. ಆದ್ರಿಂದ ಇವರಿಗೆ ಹೊಸ ಹೊಸ ವಿಷಯಗಳನ್ನ ಹೆಚ್ಚಾಗಿ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಸಾಧ್ಯವಾಗುತ್ತೆ. ಬಹಳಷ್ಟು ಬುದ್ಧಿವಂತರಾದ ಇವರು ಬೇರೆಯವರಿಗೆ ಸಹಾಯ ಮಾಡೋದು ಹುಚ್ಚು ಇವರಿಗೆ. ಆದ್ರಿಂದ ಇವರ ಪರೋಪಕಾರ ಗುಣವೇ ಇವರನ್ನ ಎಲ್ಲರಿಗಿಂತ ವಿಶೇಷವಾಗಿ ನಿಲ್ಲಲು ಸಹಾಯ ಮಾಡುತ್ತೆ. ಇವರು ಬಹಳಷ್ಟು ಸಾಫ್ಟ್ ಹಾರ್ಟೆಡ್ ಅಂತಾನೆ ಹೇಳ್ಬೋದು. ಎಲ್ಲದಕ್ಕೂ ಕರಗಿ ಎಲ್ಲರಿಗೂ ಹೆಚ್ಚಾಗಿ ಸಹಾಯವನ್ನ ಮಾಡ್ತಾರೆ. ಆರನೇದು ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆಗೆ ಹುಟ್ಟಿದ ವ್ಯಕ್ತಿಗಳು. ಇವರು ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತಾರೆ. ಆದ್ರೆ ಇವರ ಕಷ್ಟಗಳಿಂದ ಕಲಿತ ಪಾಠಗಳು ಮುಂದೆ ಇವರಿಗೆ ಒಳ್ಳೆಯ ಜೀವನವನ್ನ ರೂಪಿಸಿಕೊಳ್ಳೋದಕ್ಕೆ ಬಹಳಷ್ಟು ಸಹಾಯವನ್ನ ಮಾಡುತ್ತೆ. ಇವರು ಬಹಳಷ್ಟು ಸ್ಟ್ರಾಂಗ್ ಇರೋದ್ರಿಂದ ಎಲ್ಲಾ ಕಷ್ಟಗಳನ್ನ ನಿಭಾಯಿಸಿ ಒಳ್ಳೆಯ ಮತ್ತೆ ಅತ್ಯಂತ ಒಳ್ಳೆಯ ಭವಿಷ್ಯ ಇವರಿಗೆ ದೊರಕುತ್ತೆ. ಏಳನೆಯದಾಗಿ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆಗೆ ಹುಟ್ಟಿದ ವ್ಯಕ್ತಿಗಳು. ಇವರು ಬಹಳಷ್ಟು ಒಳ್ಳೆಯ ಸಂಗಾತಿಯನ್ನ ಪಡೀತಾರೆ. ಇವರ ಸಂಗಾತಿ ಬಂದ ನಂತರ ಇವರ ಜೀವನವೇ ಬದಲಾಗುತ್ತೆ. ಅದೃಷ್ಟ ಅನ್ನೋದು ಇವರಿಗೆ ಆಗ ಒಲಿಯುತ್ತೆ. ಬಹಳಷ್ಟು ಹಣ ಪ್ರಾಪ್ತಿಯಾಗುತ್ತೆ ಮತ್ತು ಕುಟುಂಬವನ್ನ ಹೆಚ್ಚಾಗಿ ಪ್ರೀತಿಸುವ ಇವರು ಕುಟುಂಬದೊಂದಿಗೆ ಸದಾಕಾಲ ನೆಮ್ಮದಿಯ ಜೀವನವನ್ನ ನಡೆಸ್ತಾರೆ. ಸಂಜೆ ಆರರಿಂದ ಎಂಟು ಗಂಟೆಗೆ ಹುಟ್ಟಿದ ವ್ಯಕ್ತಿಗಳು. ಇವರು ಸಮಾಜ ಸೇವೆಯೇ ನನ್ನ ಜೀವಾಳ ಅಂತ ಕೆಲಸ ಮಾಡ್ತಿರ್ತಾರೆ. ಇವರ ಪರೋಪಕಾರ ಗುಣ ಹಾಗೂ ಇವರ ಸಮಾಜ ಸೇವೆ ಇವರನ್ನ ಸಮಾಜದಲ್ಲಿ ಪ್ರಸಿದ್ಧಿಯನ್ನ ಆಗುವಂತೆ ಮಾಡುತ್ತದೆ. ಕೊನೆಯವರೆಗೂ ಸಮಾಜ ಸೇವೆಯೇ ತನ್ನ ಮುಖ್ಯ ಗುರಿ ಅಂತ ಇವರು ಎಲ್ಲಾ ರೀತಿಯೂ ಎಲ್ಲರಿಗೂ ಸಹಾಯವನ್ನ ಮಾಡಿಕೊಂಡು ರಾಜಕೀಯಕ್ಕೆ ಪ್ರವೇಶವನ್ನ ಪಡೆಯುವ ಸಾಧ್ಯತೆಗಳು ಹೆಚ್ಚಿರುತ್ತೆ. ಒಂಬತ್ತನೆಯದಾಗಿ ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆಗೆ ಹುಟ್ಟಿದ ವ್ಯಕ್ತಿಗಳು. ಇವರು ಬಹಳಷ್ಟು ಜಾಯ್ಫುಲ್ ಅಂತಾನೆ ಹೇಳ್ಬೋದು. ಸದಾಕಾಲ ಸಂತೋಷದಿಂದ ಮತ್ತೆ ಎಲ್ಲರನ್ನು ನಗಿಸುತ್ತಾ ಬದುಕುವ ಈ ವ್ಯಕ್ತಿಗಳು ಪ್ರೀತಿಯ ಜೀವಾಳ. ಇವರನ್ನ ಪ್ರೇಮಿಗಳು ಅಂತಾನೆ ಕರಿಬೋದು. ಇವರು ಯಾವುದೇ ಒಂದು ವ್ಯಕ್ತಿಯನ್ನ ಪ್ರೀತಿಸಿದ್ರು ಆ ಪ್ರೀತಿ ಇವರಿಗೆ ದಕ್ಕುತ್ತೆ. ಸದಾಕಾಲ ಎಲ್ಲರಿಗೂ ಖುಷಿಯನ್ನ ಹಂಚುವ ಇವರು ಎಲ್ಲರೊಂದಿಗೆ ಸಹ ಬಹಳಷ್ಟು ಖುಷಿಯಿಂದ ಇರುತ್ತಾರೆ. ಹತ್ತನೆಯದಾಗಿ ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಗೆ ಹುಟ್ಟಿದ ವ್ಯಕ್ತಿಗಳು. ಇವರಿಗೆ ಭೂಮಿ ಭಾಗ್ಯ ಒಲಿದಿರುತ್ತೆ. ಇವರು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋಗೋದ್ಕಿಂತ ರಿಯಲ್ ಎಸ್ಟೇಟ್ ಅಥವಾ ಜಮೀನಿನ ವ್ಯಾಪಾರಕ್ಕೆ ಹೋದ್ರೆ ಇವರು ಹಲವಾರು ರೀತಿಯ ಲಾಭಗಳನ್ನ ಗಳಿಸ್ತಾರೆ. ದುಡ್ಡು ಅನ್ನೋದು ಇವರ ಬಳಿ ಸದಾಕಾಲ ಇರುತ್ತೆ. ಹಾಗೆ ಇವರು ಭೂಮಿಯ ಯಾವುದೇ ಒಂದು ಕಾರ್ಯದಲ್ಲಿ ಸದಾಕಾಲ ಜಯವನ್ನೇ ಗಳಿಸುತ್ತಾರೆ. ಹನ್ನೊಂದನೆಯದಾಗಿ ರಾತ್ರಿ ಹನ್ನೆರಡು ಗಂಟೆಯಿಂದ ಎರಡು ಗಂಟೆಗೆ ಹುಟ್ಟಿದ ವ್ಯಕ್ತಿಗಳು. ಇವರಿಗೆ ಮೀಡಿಯಾ ಪರ್ಸನ್ಸ್ ಅಂತಾನೆ ಹೇಳ್ಬೋದು. ಇವರಿಗೆ ಮೀಡಿಯಾದಲ್ಲಿ ಬಹಳಷ್ಟು ಒಳ್ಳೆಯ ಆಪರ್ಚುನಿಟೀಸ್ ಸಿಗುತ್ತೆ. ಈ ಫೀಲ್ಡಲ್ಲಿ ನೀವು ಬಹಳಷ್ಟು ಸಕ್ಸಸ್ಸನ್ನು ಅನುಭವಿಸ್ತೀರಾ. ಆದ್ರಿಂದ ನೀವು ಮೀಡಿಯಾ ಕಡೆ ಹೋಗಿ ನಿಮ್ಮ ಗೆಲುವನ್ನ ಸಾಧಿಸಿ. ಕೊನೆಯದಾಗಿ ಬೆಳಗ್ಗೆ ಎರಡು ಗಂಟೆಯಿಂದ ನಾಲ್ಕು ಗಂಟೆಗೆ ಹುಟ್ಟಿದ ವ್ಯಕ್ತಿಗಳು. ನೀವು ಬಹಳಷ್ಟು ಸಕ್ಸಸ್ಫುಲ್ ಲೈಫನ್ನ ಲೀಡ್ ಮಾಡ್ತೀರಾ. ನೀವು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದ್ರೂ ಸಹ ಎಲ್ಲ ಕ್ಷೇತ್ರದಲ್ಲೂ ಜಯವನ್ನ ಗಳಿಸಿ ಬಹಳಷ್ಟು ಸಂಪತ್ತನ್ನ ನಿಮ್ಮದಾಗಿಸಿಕೊಂಡು ಬಹಳಷ್ಟು ರಿಚ್ ಜೀವನವನ್ನ ನೀವು ಅನುಭವಿಸ್ತೀರಾ. ಇದಿಷ್ಟು ಯಾವ ಗಂಟೆಗೆ ಯಾವ ವ್ಯಕ್ತಿಗಳು ಹುಟ್ಟಿದ್ದಾರೆ ಹಾಗೂ ಅವರ ಭವಿಷ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.